Hi friends, welcome to my channel. Friends, ನಾನಿವತ್ತು ಬೆಳಗ್ಗೆ ಬೆಳಗ್ಗೆನೇ ಕೆರೆ ಹತ್ರ ಹೋಗಿದ್ದೆ. ಯಾಕೆಂದರೆ ಬಟ್ಟೆ ತೊಳ್ಕೊಂಬರೋಣ ಅಂತ. ನಾನು ಬೆಳಗ್ಗೆ ಎದ್ದು 6:30ಗೆ ಹೋಗಿದ್ದೆ. ಆದರೆ 8:30ಗೆ ನಮ್ಮ ಹಸ್ಬೆಂಡ್ ಬಟ್ಟೆ ತೊಗೊಂಬರೋಕ್ಕೆ ಅಂತ ಬಂದಿದ್ದರು. ಆಗ ಮಾಡಿರೋಂಥ ವಿಡಿಯೋ ಇದು. ಇದು ನಮ್ಮ ಕೆರೆ, ಅಲ್ಲಿ ಏರಿ ಕಾಣ್ತಾ ಇದೆಯಲ್ಲ, ಏರಿ ಪಕ್ಕ ಕೆರೆ ಇರೋದು. ಈ ನೀರು ಆ ಏರಿ ಕೆಳಗಡೆಯಿಂದ ಹರಿದು ಬರ್ತಾ ಇರೋದು. ಇದಕ್ಕೆ ಗಾರೆ ಕಟ್ಟೆ ಅಂತ ಕರೀತಾರೆ. ಕೋಡಿ ಬಿದ್ದಾಗ ಇದರ ಮೇಲೆಲ್ಲ ನೀರು ಹೋಗ್ತಾ ಇರುತ್ತೆ, ಆಗ ತುಂಬಾ ಚೆನ್ನಾಗಿರುತ್ತೆ. ಈ ಗಾರೆ ಕಟ್ಟೆ ಮೇಲೆ ಒಂದು ಸಲಕ್ಕೆ ಒಂದು 30 ಜನನೇ ಬಟ್ಟೆ ತೊಳಿಬೋದು ಒಂದೇ ಸಲ. ಹಾಗೆ ನಾನು ಈಗ ಬಟ್ಟೆನ ಎಲ್ಲ ತೊಳ್ಕೊಂಡು ಬಂದು ಒಣಗಾಕಿದ್ದು ಆಯಿತು. ಬಟ್ಟೆ ತೊಳೆದ್ಬಿಟ್ರೆ ಎಷ್ಟೋ ಫ್ರೀ ಅಂತ ಅನಿಸುತ್ತೆ ಕೆಲಸ. ಈಗ ತಿಂಡಿ ಮಾಡಬೇಕು ಫ್ರೆಂಡ್ಸ್. ಬಟ್ಟೆ ಅಂತೂ ತೊಳೆದಿದ್ದಾಯಿತು. ಈಗ ಒಂಥರ ರಿಲೀಫ್, ಅಂದರೆ ನೆಮ್ಮದಿ ಅಂತ ಅನಿಸುತ್ತೆ ಬಟ್ಟೆ ತೊಳೆದಾದರೆ. ಬಟ್ಟೆ ತೊಳೆಯೋ ಕೆಲಸ ಮುಗೀತು ಅಂದರೆ ಅರ್ಧ ಕೆಲಸ ಮುಗ್ದಂಗೆ. ಈಗ ನಾನು ತಿಂಡಿ ಮಾಡಬೇಕು. ನಮ್ಮ ಅತ್ತೆ ಈಗ ಕೆಲಸಕ್ಕೆ ಹೋಗ್ತಾರೆ. ಈಗ ಕ್ವಿಕ್ಕಾಗಿ ಆಗುವಂಥ ತಿಂಡಿ ಅಂದರೆ ಉಪ್ಪಿಟ್ಟು. ನಾನೀಗ ಅದನ್ನೇ ಮಾಡ್ತೀನಿ. ಹಾಗೆ ಮನೆಯೆಲ್ಲ ನೋಡಿ ಎಷ್ಟು ಹರಡ್ಕೊಂಡಿದೆ. ಎಲ್ಲಿ ಬೇಕು ಅಲ್ಲಲ್ಲೇ ಬಿದ್ದಿದ್ದಾವೆ ನೋಡಿ ಇಲ್ಲಿ. ನಮ್ಮ ದಕ್ಷುನಿಂದ ಎಷ್ಟು ಕೆಲಸ, ಏನು ಮಾಡೋಕ್ಕಾಗಲ್ಲ ಮಕ್ಕಳಿರೋ ಮನೆ ಅಂದರೆ ಹಿಂಗೆ. ತಿಂಡಿ ಮಾಡಾದಮೇಲೆ ಮನೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಬೇಕು. ತಿಂಡಿ ಮಾಡಿ ತಿಂಡಿ ತಿಂದಾದಮೇಲೆ ಈಗ ಮನೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೋಡಿ, ದಿವಾನ್ ಕಾಟ್ ತುಂಬಾ ನನ್ನ ಮಗನ ಆಟ ಸಾಮಾನುಗಳೇ ಇರ್ತವೆ. ಅವನ್ನ ಎಲ್ಲೂ ಬೇರೆ ಕಡೆ ತೆಗ್ದಿಡೋ ಹಾಗಿಲ್ಲ, ಅವನಿಗೆ ಇಲ್ಲೇ ಇರಬೇಕು. ಯಾಕೆಂದರೆ ಅವನಿಗೆ ಮತ್ತೆ ಮತ್ತೆ ಬಂದು ಅದನ್ನೆಲ್ಲ ಹರಡಬೇಕಲ್ಲ, ಹಾಗಾಗಿ ಅವೆಲ್ಲ ಕೂಡ ಇಲ್ಲೇ ಇರಬೇಕು. ಬಾಚಣಿಗೆ, ಬಟ್ಟೆ ಕ್ಲಿಬ್ಬು ಎಲ್ಲ ಕೂಡ ಎಲ್ಲಿ ಬೇಕಂದರೆ ಅಲ್ಲೇ ಬಿದ್ದಿರ್ತವೆ. ಈಗ ಅವನ್ನೆಲ್ಲ ಕ್ಲೀನಾಗಿ ತೆಗೆದು ಜೋಡಿಸ್ತಾ ಇದ್ದೀನಿ. ಈಗ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಕ್ಲೀನಿಂಗ್ ಕೆಲಸ ಕೂಡ ಮುಗೀತು. ಈಗ ಮನೆ ನೋಡಿ ಎಷ್ಟು ಕ್ಲೀನಾಗಿ ಪ್ರಶಾಂತವಾಗಿ ಕಾಣ್ತಾ ಇದೆ.
ಈ ಥರ ಮನೆ ಯಾವಾಗಲೂ ಕ್ಲೀನಾಗಿದ್ದರೆ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ಹಾಗೆ ಒಂಥರ ನೆಮ್ಮದಿ ಕೂಡ ಅಂತ ಅನಿಸುತ್ತೆ. ಆದರೆ ನನ್ನ ಮಗ ಯಾವಾಗಲೂ ಈಗ ನಾನು ಕ್ಲೀನ್ ಮಾಡಿ ಮತ್ತೆ ಒಂದು ಅರ್ಧ ಗಂಟೆಗೆ ಅದೇ ಥರ ಮಾಡಿರ್ತಾನೆ. ಹಾಗೆ ಇಲ್ಲಿ ನಾನು ಒಲೆ ಮೇಲೆ ಮೊಟ್ಟೆಯನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ನಮ್ಮ ಮನೇಲಿ ನಾಟಿ ಕೋಳಿ ಇರೋದ್ರಿಂದ ಎಲ್ಲ ಕೋಳಿನೂ ಮೊಟ್ಟೆ ಇಡ್ತಾ ಇರ್ತವೆ. ಹಾಗಾಗಿ ನಾವು ಮರಿ ಮಾಡೋದಕ್ಕೆ ಒಂದು ಎರಡು ಕೋಳಿನ ಮಾತ್ರ ಮರಿ ಮಾಡಿಸ್ತೀವಿ. ಇನ್ನು ಬಾಕಿ ಕೋಳಿ ಮೊಟ್ಟೆನೆಲ್ಲ ಈ ರೀತಿ ಬೇಯಿಸ್ಕೊಂಡು ತಿಂತೀವಿ, ಇಲ್ಲ ಏನಾದರೂ ಮಾಡಿಕೊಂಡು ತಿಂತೀವಿ. ಹಾಗೆ ಇಲ್ಲಿ ನನ್ನ ಮಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಬಾತ್ಕೋಳಿ ಗೊಂಬೆ ಹಾಕ್ಕೊಂಡು ಸಾಂಬಾರು ಮಾಡ್ತೀನಿ ಅಂತ ಮಾಡ್ತಾ ಇದ್ದಾನೆ. ಹಾಗೆ ನಮ್ಮ ಯಜಮಾನ್ರ ಬಗ್ಗೆ ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೆ. ಅವರು ಈಗ ಬಿಸ್ಕೆಟ್ನ ಹಾಲು ಹಾಗೂ ನೀರೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ತಿಂತಾ ಇದ್ದಾರೆ. ನಾನು ವೀಡಿಯೋ ಮಾಡೋದನ್ನು ನೋಡಿ ಓಡೋಗ್ಬಿಟ್ರು. ಹಾಗೆ ಕೇಕ್ ಕೂಡ ತಂದಿದ್ದರು. ನನ್ನ ಮಗ ಕೇಕ್ ಬೇಕು ಅಂತ ಕೇಳ್ತಾ ಇದ್ದ. ಒಂದು ಪೀಸ್ ಕೋಲ್ಡ್ ಕೇಕ್ನ ತಂದಿದ್ದರು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಸಿಂಪಲ್ ವೀಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೂ ನನ್ನ ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.